ಮಲಗಿದ ನಂತರ ಮನೆ ಸಂಪೂರ್ಣ ನಿಶಬ್ದತೆಯಲ್ಲಿ ಮುಳುಗಿತು. ನನ್ನ ದೃಷ್ಟಿ ಪಕ್ಕದ ಸೋಫಾದ ಕಡೆ ತಿರುಗಿತು. ಅಲ್ಲಿ ಅವಳು ಸೋಫಾದ ಮೇಲೆ ಕುಳಿತಿದ್ದಳು. ಅವಳ ನಯಮಯ ನೋಟ ಮತ್ತು ಮೃದುವಾದ ಭಾವನೆ ನನ್ನ ಮನಸ್ಸಿನಲ್ಲಿ ನಿಶ್ಚಿತ ಉತ್ಸಾಹವನ್ನು ಹುಟ್ಟಿಸುತ್ತಿತ್ತು. ಅವಳು ನಿಧಾನವಾಗಿ ನನ್ನತ್ತ ಮುಖ ತಿರುಗಿಸಿ, ನೀವು ಒಬ್ಬರೇ ಎಂದು ಕೇಳಿದಳು. ಅವಳ ಧ್ವನಿಯಲ್ಲಿ ಸ್ವಲ್ಪ ನಗು, ಸ್ವಲ್ಪ ಹಿಂಜರಿಕೆ ಮತ್ತು ಮೃದುವಾದ ಆತ್ಮವಿಶ್ವಾಸವೂ ತೊರೆಯುತ್ತಿತ್ತು. ನಾನು ಅ ಹೌದು ಎ ಎಂದು ಉತ್ತರಿಸಿದಂತೆ ಅವಳ ಕಣ್ಣುಗಳಲ್ಲಿ ಕಂಚುಮಯ ಸ್ಪರ್ಶವನ್ನು ನೋಡಿದೆ. ನಾನು ಅವಳ ಪಕ್ಕಕ್ಕೆ ಹತ್ತಿರ ಹೋದಂತೆ ಅವಳ ನಯಮಯ ನೋಟ ನನ್ನ ಮನಸ್ಸನ್ನು ಸೆರೆಹಿಡಿದಂತೆ ಭಾಸವಾಯಿತು. ಅವಳು ನಿಧಾನವಾಗಿ ಕೈಪಲ್ತಿದಂತೆ ನನ್ನ ಕೈಗೆ ಸೌಮ್ಯವಾಗಿ ಸ್ಪರ್ಶಿಸಿತು. ಪ್ರತಿಯೊಂದು ಸ್ಪರ್ಶವೂ ನಮ್ಮ ನಡುವಿನ ನಿಶಬ್ದ ಉತ್ಕಂಠೆಯನ್ನು ತೀವ್ರಗೊಳಿಸುತ್ತಿತ್ತು. ಅವಳು ಸೋಫಾದ ಮೇಲೆ ಕುಳಿತಂತೆ ತನ್ನ ಬ್ಲೌಸ್ ಸ್ವಲ್ಪ ಸರಿಯದೆ ಹೋಗಿದ್ದುದರಿಂದ ನನ್ನ ಸಹಾಯವನ್ನು ಕೇಳುತ್ತಿದ್ದಳು. ನಾನು ನಿಧಾನವಾಗಿ ಬ್ಲೌಸ್ ಸರಿಪಡಿಸಲು ಕೈ ಹಾಯ್ದೆ. ಪ್ರತಿಯೊಂದು ಚಲನೆ, ಬ್ಲೌಸ್ ಮೇಲಿನ ನನ್ನ ಕೈಯ ಸ್ಪರ್ಶ ಮತ್ತು ಅವಳ ಮೃದುವಾದ ಶರೀರಭಾವನೆ ನನ್ನ ಹೃದಯದಲ್ಲಿ ಉತ್ಸಾಹಭರಿತ ಹೃದಯ ಸ್ಪಂದನೆ ಹುಟ್ಟಿಸಿತು. ನಮಗಿಬ್ಬರ ನಡುವೆ ನಿಶಬ್ದ, ಆದರೆ ಉತ್ಕಂಠೆಭರಿತ ವಾತಾವರಣ ಹರಡಿತು. ಪ್ರತಿಯೊಂದು ಕ್ಷಣವೂ ಬ್ಲೌಸ್ ಸರಿಪಡಿಸುವ ಪ್ರಕ್ರಿಯೆಯನ್ನು ಗಾಢ, ಭಾವನಾತ್ಮಕ ಕ್ಷಣವಾಗಿ ರೂಪಾಂತರಿಸುತ್ತಿತ್ತು. ನಾನು ಬ್ಲೌಸ್ ಸರಿಪಡಿಸುತ್ತಿದ್ದಂತೆ ಅವಳ ಕೈ ನನ್ನ ಕೈಗೆ ಸೌಮ್ಯವಾಗಿ ಸ್ಪರ್ಶಿಸಿತು. ಅವಳ ನಯಮಯ ನೋಟ ಮತ್ತು ಬ್ಲೌಸ್ ಸರಿಪಡಿಸುವ ಹತ್ತಿರತೆಯು ನನ್ನೊಳಗಿನ ಉತ್ಸಾಹವನ್ನು ಎಚ್ಚರಿಸುತ್ತಾ ನಿಶಬ್ದ ಉತ್ಕಂಠೆಯನ್ನು ಹೆಚ್ಚು ಗಾಢಗೊಳಿಸುತ್ತಿತ್ತು. ನಾವು ಪರಸ್ಪರ ಹತ್ತಿರ ನಿಶಬ್ದವಾಗಿ ಕುಳಿತಂತೆ ಬ್ಲೌಸ್ ಸರಿಪಡಿಸುವ ಪ್ರತಿಕ್ಷಣವನ್ನು ಉತ್ಕಂಠೆಭರಿತವಾಗಿ ಅನುಭವಿಸುತ್ತಿದ್ದೆವು. ಹೀಗಾಗಿ ಭಾಗ ಒಂದರಲ್ಲಿ ಮಕ್ಕಳು ಮಲಗಿದ ನಂತರ ಸೋಫಾದಲ್ಲಿ ಬ್ಲೌಸ್ ಸರಿಪಡಿಸುವ ಹತ್ತಿರತೆಯು ನಿಶಬ್ದ ಉತ್ಕಂಠೆ ಮತ್ತು ಹೃದಯ ಸ್ಪಂದನೆಯ ಪ್ರಾರಂಭವನ್ನು ವಿವರಿಸುತ್ತದೆ. ಸೋಫಾದ ಮೇಲೆ ಅವಳು ಕುಳಿತಂತೆ ಬ್ಲೌಸ್ ಸ್ವಲ್ಪ ಸರಿಯದೆ ಹೋಗಿರುವುದು ನನಗೆ ಸ್ಪಷ್ಟವಾಗಿತ್ತು. ಅವಳು ಸ್ವಲ್ಪ ನಗುಮುಖದಿಂದ ನನ್ನತ್ತ ಹತ್ತಿರ ಬಂದು ಕೇಳಿದಳು, ನನಗೆ ಸಹಾಯ ಮಾಡುತ್ತೀರಾ? ಅವಳ ಧ್ವನಿಯಲ್ಲಿ ಸ್ವಲ್ಪ ಖಂತಿ, ಸ್ವಲ್ಪ ಆತ್ಮವಿಶ್ವಾಸವೂ ಒಟ್ಟಾಗಿ ಮಿಶ್ರಿತವಾಗಿತ್ತು. ನಾನು ನಿಧಾನವಾಗಿ ಬ್ಲೌಸ್ ಸರಿಪಡಿಸಲು ಕೈ ಹಾಯ್ದೆ. ನನ್ನ ಕೈ ಬ್ಲೌಸ್ ಮೇಲೆ ಮುಂತಾದಂತೆ ಹರಿಯುತ್ತಿತ್ತು. ಪ್ರತಿಯೊಂದು ಚಲನೆ, ಬ್ಲೌಸ್ ಮೇಲಿನ ಸ್ಪರ್ಶ ಮತ್ತು ಅವಳ ಮೃದುವಾದ ಶರೀರಭಾವನೆ ನನ್ನ ಹೃದಯದಲ್ಲಿ ಉತ್ಸಾಹಭರಿತ ಉತ್ಕಂಠೆಯನ್ನು ಹುಟ್ಟಿಸುತ್ತಿತ್ತು. ಅವಳು ಸ್ವಲ್ಪ ತಿರುಗಿದರೂ ನನ್ನ ಕೈ ಬ್ಲೌಸ್ ಮೇಲೆ ಮೃದುವಾಗಿ ಹರಿದು ನಿಶಬ್ದ ಉತ್ಕಂಠೆಯನ್ನು ತೀವ್ರಗೊಳಿಸಿತು. ನಮ್ಮ ನಡುವಿನ ಹತ್ತಿರತೆಯು ಬ್ಲೌಸ್ ಸರಿಪಡಿಸುವ ಪ್ರತಿಕ್ಷಣದಲ್ಲಿ ಹೆಚ್ಚುತ್ತಾ ಹೋಗುತ್ತಿದ್ದಂತೆ ಅವಳ ನಯಮಯ ನೋಟ ಮತ್ತು ಬ್ಲೌಸ್ ಮೇಲೆ ನನ್ನ ಸ್ಪರ್ಶವೂ ಉತ್ಕಂಠೆ ಮತ್ತು ಭಾವನಾತ್ಮಕ ತೀವ್ರತೆಯನ್ನು ತುಂಬಿಸುತ್ತಿತ್ತು. ಅವಳು ಸ್ವಲ್ಪ ಹತ್ತಿರ ಬಂದು ನನ್ನ ತೋಳಿಗೆ ತಾನು ಹತ್ತಿಕೊಂಡಂತೆ ಭಾಸವಾಯಿತು. ಹಾಸಿಗೆಯಲ್ಲಿಯೇ ನಾವು ಕುಳಿತಂತೆ ಬ್ಲೌಸ್ ಸರಿಪಡಿಸುವ ಪ್ರತಿ ಚಲನೆ ನಮ್ಮ ನಡುವಿನ ನಿಕಟತೆಯನ್ನು ಮತ್ತು ಉತ್ಕಂಠೆಯನ್ನು ಮತ್ತಷ್ಟು ಗಾಢಗೊಳಿಸುತ್ತಿತ್ತು.
ಅವಳ ನಯಮಯ ನೋಟ, ಬ್ಲೌಸ್ ಮೇಲಿನ ನನ್ನ ಕೈಯ ಸ್ಪರ್ಶ, ಬ್ಲೌಸ್ ಸರಿಪಡಿಸುವ ಪ್ರಕ್ರಿಯೆ, all combined created a deeply intimate, suspenseful, and emotionally charged atmosphere. ನಿಶಬ್ದ ಉತ್ಕಂಠೆಯ ಮಧ್ಯೆ ಬ್ಲೌಸ್ ಸರಿಪಡಿಸುವ ಪ್ರಕ್ರಿಯೆ ಇಬ್ಬರ ಹೃದಯಗಳ ನಡುವಿನ ಭಾವನಾತ್ಮಕ ಹತ್ತಿರತೆಯನ್ನು ತೀವ್ರಗೊಳಿಸುತ್ತಿತ್ತು. ಪ್ರತಿಯೊಂದು ಸ್ಪರ್ಶ, ನಗು, ಶ್ವಾಸವು ಬ್ಲೌಸ್ ಸರಿಪಡಿಸುವ ಪ್ರಕ್ರಿಯೆಯೊಂದಿಗೆ ಪರಸ್ಪರ ಆಕರ್ಷಣೆಯನ್ನು ಹೆಚ್ಚಿಸುತ್ತಿತ್ತು. ಹೀಗಾಗಿ ಭಾಗ ಎರಡರಲ್ಲಿ ಬ್ಲೌಸ್ ಸರಿಪಡಿಸುವ ಹತ್ತಿರತೆಯು ತೀವ್ರಗೊಂಡು ಉತ್ಕಂಠೆ, ಹೃದಯ ಸ್ಪಂದನೆ ಮತ್ತು ಭಾವನಾತ್ಮಕ ಆಕರ್ಷಣೆ ಗಾಢವಾಗಿ ಚಿತ್ರಿಸಲಾಗಿದೆ. ಈ ಹತ್ತಿರತೆಯು ಮುಂದಿನ ಭಾಗದಲ್ಲಿ ಇನ್ನಷ್ಟು ಉತ್ಕರ್ಷಿತ ಹೃದಯ ಸ್ಪಂದನೆಗೆ ದಾರಿತೋರುತ್ತದೆ. ಸೋಫಾದ ಮೇಲೆ ಕುಳಿತಂತೆ ಬ್ಲೌಸ್ ಸರಿಪಡಿಸುವ ಪ್ರಕ್ರಿಯೆ ನಿಶಬ್ದ, ಆದರೆ ಉತ್ಕಂಠೆಭರಿತವಾಗಿತ್ತು. ಅವಳು ಬ್ಲೌಸ್ ಸ್ವಲ್ಪ ಸರಿಯದೇ ಹೋದ ಕಾರಣ ನನ್ನ ನೆರವು ಅವಳಿಗೆ ಬಹಳ ಮುಖ್ಯವಾಗಿತ್ತು. ಅವಳ ನಯಮಯ ನೋಟ ನನ್ನ ಮನಸ್ಸಿನಲ್ಲಿ ಉತ್ಸಾಹವನ್ನು ಎಚ್ಚರಿಸುತ್ತಿತ್ತು. ಪ್ರತಿಯೊಂದು ಸ್ಪರ್ಶ, ಬ್ಲೌಸ್ ಮೇಲಿನ ಚಲನೆ ಮತ್ತು ಅವಳ ಮೃದುವಾದ ಶರೀರಭಾವನೆ ನನ್ನ ಹೃದಯವನ್ನು ತೀವ್ರವಾಗಿ ಕಂಪಿಸುತ್ತಿತ್ತು. ಅವಳು ಸ್ವಲ್ಪ ತಿರುಗಿದಾಗ ಬ್ಲೌಸ್ ಸರಿಪಡಿಸುವ ಪ್ರಕ್ರಿಯೆ ಇನ್ನಷ್ಟು ನಿಕಟವಾಗಿ, ಉತ್ಕಂಠೆಭರಿತವಾಗಿ ರೂಪಾಂತರಗೊಂಡಿತು. ನಾನು ಬ್ಲೌಸ್ ಸರಿಪಡಿಸುತ್ತಿದ್ದಂತೆ ಅವಳ ಕೈ ನನ್ನ ಕೈಗೆ ಸೌಮ್ಯವಾಗಿ ಸ್ಪರ್ಶಿಸಿತು, ಹೃದಯದಲ್ಲಿ ಉತ್ಸಾಹವನ್ನು ಹೆಚ್ಚಿಸಿತು. ನಮ್ಮ ನಡುವಿನ ಹತ್ತಿರತೆಯು ಬ್ಲೌಸ್ ಸರಿಪಡಿಸುವ ಪ್ರತಿ ಕ್ಷಣದಲ್ಲಿ ಗಾಢಗೊಳ್ಳುತ್ತಿತ್ತು. ಅವಳ ನಯಮಯ ನೋಟ ಮತ್ತು ಬ್ಲೌಸ್ ಮೇಲಿನ ನನ್ನ ಸ್ಪರ್ಶ ನಿಶಬ್ದ ಉತ್ಕಂಠೆಯೊಂದಿಗೆ ಭಾವನಾತ್ಮಕ ಗಾಢತೆಯನ್ನು ಹೆಚ್ಚಿಸುತ್ತಿತ್ತು. ನಾವು ಪರಸ್ಪರ ಹತ್ತಿರವಾಗುತ್ತಾ ಸೋಫಾದ ಮೇಲೆ ಕುಳಿತಂತೆ ಪ್ರತಿಯೊಂದು ಕ್ಷಣವನ್ನು ಉತ್ಕಂಠೆಭರಿತವಾಗಿ ಅನುಭವಿಸುತ್ತಿದ್ದೆವು. ಅವಳ ಬ್ಲೌಸ್ ಸರಿಯಾಗುವಂತೆ ನಾನು ನಿಧಾನವಾಗಿ ಕೈ ಹಾಯಿಸುತ್ತಿದ್ದಂತೆ ಅವಳು ಸ್ವಲ್ಪ ಹತ್ತಿರ ಬಂದು ನನ್ನ ತೋಳಿಗೆ ತಾನು ಹತ್ತಿಕೊಂಡಂತೆ ಭಾಸವಾಯಿತು. ಪ್ರಕ್ರಿಯೆಯನ್ನು ಉತ್ಕೃಷ್ಟ, ಉತ್ಕಂಠೆಭರಿತ ಕ್ಷಣವಾಗಿ ಪರಿವರ್ತಿಸಿತು.
ಈ ನಿಕಟತೆಯು ಬ್ಲೌಸ್ ಸರಿಪಡಿಸುವ.
ನಿಶಬ್ದ ಉತ್ಕಂಠೆಯ ಮಧ್ಯೆ ಬ್ಲೌಸ್ ಸರಿಪಡಿಸುವ ಪ್ರಕ್ರಿಯೆ ಎರಡು ಹೃದಯಗಳ ನಡುವಿನ ನಿಕಟತೆಯನ್ನು ಮತ್ತು ಭಾವನಾತ್ಮಕ ಆಕರ್ಷಣೆಯನ್ನು ತೀವ್ರಗೊಳಿಸುತ್ತಿತ್ತು. ಪ್ರತಿಯೊಂದು ಸ್ಪರ್ಶ, ನಗು, ಶ್ವಾಸವು ಬ್ಲೌಸ್ ಸರಿಪಡಿಸುವ ಪ್ರಕ್ರಿಯೆಯೊಂದಿಗೆ ಪರಸ್ಪರ ಆಕರ್ಷಣೆಯನ್ನು ಹೆಚ್ಚಿಸುತ್ತಿತ್ತು. ರಾತ್ರಿ ಮುಂದುವರಿದಂತೆ ಬ್ಲೌಸ್ ಸರಿಪಡಿಸುವ ಹತ್ತಿರತೆಯು ಗಾಢ ಹೃದಯ ಸ್ಪಂದನೆ ಮತ್ತು ಭಾವನಾತ್ಮಕ ಆಕರ್ಷಣೆಯ ಅಂತಿಮ ಹಂತಕ್ಕೆ ತಲುಪಿತು. ಅವಳ ನಯಮಯ ನೋಟ, ಬ್ಲೌಸ್ ಮೇಲಿನ ನನ್ನ ಸ್ಪರ್ಶ ಮತ್ತು ಬ್ಲೌಸ್ ಸರಿಪಡಿಸುವ ಪ್ರಕ್ರಿಯೆ ಎಲ್ಲವೂ ಪರಸ್ಪರ ಆಕರ್ಷಣೆಯನ್ನು ತೀವ್ರಗೊಳಿಸುತ್ತಿತ್ತು. ಹೀಗಾಗಿ ಭಾಗ ಮೂರರಲ್ಲಿ ಬ್ಲೌಸ್ ಸರಿಪಡಿಸುವ ಹತ್ತಿರತೆಯ ಉತ್ಕಂಠೆ, ಭಾವನಾತ್ಮಕ ಆಕರ್ಷಣೆ ಮತ್ತು ಹೃದಯ ಸ್ಪಂದನೆಯ ತೀವ್ರ ಅನುಭವಗಳು ಚಿತ್ರಿಸಲಾಗಿದೆ. ಮುಂದಿನ ಭಾಗದಲ್ಲಿ ಈ ಹತ್ತಿರತೆಯು ಅಂತಿಮ ಹೃದಯ ಸ್ಪಂದನೆಯ ಕ್ಲೈಮ್ಯಾಕ್ಸ್ಗೆ ತಲುಪುತ್ತದೆ. ರಾತ್ರಿ ಸಂಪೂರ್ಣ ನಿಶಬ್ದವಾಗಿತ್ತು. ಮನೆಯೊಳಗಿನ ಮೃದುವಾದ ಬೆಳಕು ಬ್ಲೌಸ್ ಸರಿಪಡಿಸುವ ಪ್ರಕ್ರಿಯೆಯನ್ನು ಮೃದುವಾಗಿ ಬೆಳಗಿಸುತ್ತಿತ್ತು. ನಾವು ಸೋಫಾದ ಪಕ್ಕದಲ್ಲಿ ಕುಳಿತಂತೆ ಬ್ಲೌಸ್ ಸರಿಪಡಿಸುವ ಪ್ರತಿಕ್ಷಣ ಉತ್ಕಂಠೆ ಮತ್ತು ಹೃದಯ ಸ್ಪಂದನೆಯೊಂದಿಗೆ ತುಂಬಿತ್ತು. ಅವಳು ಬ್ಲೌಸ್ ಸ್ವಲ್ಪ ಸರಿಯದೆ ನನ್ನ ನೆರವನ್ನು ಕೇಳಿದಂತೆ ನಾನು ನಿಧಾನವಾಗಿ ಕೈ ಹಾಯ್ದೆ. ಪ್ರತಿಯೊಂದು ಸ್ಪರ್ಶ, ಬ್ಲೌಸ್ ಮೇಲಿನ ಚಲನೆ ಮತ್ತು ಅವಳ ಮೃದುವಾದ ಶರೀರಭಾವನೆ ನನ್ನ ಹೃದಯದಲ್ಲಿ ಉತ್ಸಾಹಭರಿತ ಉತ್ಕಂಠೆಯನ್ನು ಹುಟ್ಟಿಸಿತು.
ಅವಳು ಸ್ವಲ್ಪ ತಿರುಗಿದರೂ ನನ್ನ ಕೈ ಬ್ಲೌಸ್ ಮೇಲೆ ಮೃದುವಾಗಿ ಹರಿದು ನಿಶ್ಶಬ್ದ ಉತ್ಕಂಠೆಯನ್ನು ತೀವ್ರಗೊಳಿಸಿತು. ಸೋಫಾದ ಮೇಲೆ ನಾವು ಪರಸ್ಪರ ಹತ್ತಿರವಾಗುತ್ತಾ ಕುಳಿತಂತೆ ಬ್ಲೌಸ್ ಸರಿಪಡಿಸುವ ಪ್ರತಿಕ್ಷಣವೂ ಭಾವನಾತ್ಮಕ ಹೃದಯ ಸ್ಪಂದನೆ ಮತ್ತು ಉತ್ಕಂಠೆಯೊಂದಿಗೆ ತುಂಬಿತು. ಪ್ರತಿಯೊಂದು ಸ್ಪರ್ಶ, ನಗು, ಶ್ವಾಸವೂ ನಮ್ಮ ನಡುವಿನ ಸಂಬಂಧವನ್ನು ಗಾಢಗೊಳಿಸುತ್ತಿತ್ತು. ನಾನು ಬ್ಲೌಸ್ ಸರಿಪಡಿಸುತ್ತಿದ್ದಂತೆ ಅವಳು ಸ್ವಲ್ಪ ಹತ್ತಿರ ಬಂದು ನನ್ನ ತೋಳಿಗೆ ತಾನು ಹತ್ತಿಕೊಂಡಂತೆ ಭಾಸವಾಯಿತು. ಈ ನಿಕಟತೆಯು ಬ್ಲೌಸ್ ಸರಿಪಡಿಸುವ ಪ್ರಕ್ರಿಯೆಯನ್ನು ಉತ್ಕೃಷ್ಟ, ಉತ್ಕಂಠೆಭರಿತ ಕ್ಷಣವಾಗಿ ಪರಿವರ್ತಿಸಿತು. ನಾವು ಪರಸ್ಪರ ಹತ್ತಿರ, ನಿಶಬ್ದ, ಆದರೆ ಹೃದಯ ಸ್ಪಂದನೆಯ ಮೂಲಕ ಪರಸ್ಪರ ಆಕರ್ಷಣೆ ಹಂಚಿಕೊಂಡೆವು. ರಾತ್ರಿ ಮುಂದುವರಿದಂತೆ ಬ್ಲೌಸ್ ಸರಿಪಡಿಸುವ ಹತ್ತಿರತೆಯು ಗಾಢ ಹೃದಯ ಸ್ಪಂದನೆ ಮತ್ತು ಭಾವನಾತ್ಮಕ ಆಕರ್ಷಣೆಯ ಅಂತಿಮ ಹಂತಕ್ಕೆ ತಲುಪಿತು. ಅವಳ ನಯಮಯ ನೋಟ, ಬ್ಲೌಸ್ ಮೇಲಿನ ನನ್ನ ಸ್ಪರ್ಶ ಮತ್ತು ಬ್ಲೌಸ್ ಸರಿಪಡಿಸುವ ಪ್ರಕ್ರಿಯೆ ಎಲ್ಲವೂ ಪರಸ್ಪರ ಆಕರ್ಷಣೆಯನ್ನು ತೀವ್ರಗೊಳಿಸುತ್ತಿತ್ತು. ಅಂತಿಮ ಹೃದಯ ಸ್ಪಂದನೆ, ಬ್ಲೌಸ್ ಸರಿಪಡಿಸುವ ಈ ಹತ್ತಿರತೆಯು ಉತ್ಕಂಠೆ, ಭಾವನಾತ್ಮಕ ಮತ್ತು ಲೈಂಗಿಕ ತೀವ್ರತೆಯೊಂದಿಗೆ ಹೃದಯ ಸ್ಪಂದನೆಯ ಕ್ಲೈಮ್ಯಾಕ್ಸ್ ಅನ್ನು ತಲುಪಿತು. ನಾವು ಪರಸ್ಪರ ಹತ್ತಿರ, ನಿಶಬ್ದವಾಗಿ, ಆದರೆ ಭಾವನಾತ್ಮಕ ಹೃದಯ ಸ್ಪಂದನೆಯ ಮೂಲಕ ಪರಸ್ಪರ ಆಕರ್ಷಣೆಯನ್ನು ಹಂಚಿಕೊಂಡೆವು. ಹೀಗಾಗಿ ಮಕ್ಕಳು ಮಲಗಿದ ನಂತರ ಅವಳು ಸೋಫಾದಲ್ಲಿ ಕೂತಾಗ ಆ ಕಥೆಯ ಭಾಗ ನಾಲ್ಕು ಮೂಲಕ ಬ್ಲೌಸ್ ಸರಿಪಡಿಸುವ ಹತ್ತಿರತೆಯು ಉತ್ಕಂಠೆ, ಭಾವನಾತ್ಮಕ ಆಕರ್ಷಣೆ ಮತ್ತು ಹೃದಯ ಸ್ಪಂದನೆಯ ಕ್ಲೈಮ್ಯಾಕ್ಸ್ ಸಂಪೂರ್ಣಗೊಂಡಿತು.